ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆಯನ್ನ ಇವತ್ತು ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಸಿದ್ದೇವೆ. ಎರಡು ಮೂರು ಪ್ರಮುಖ ವಿಷಯಗಳು ಅಂದ್ರೆ, ರಾಜ್ಯದಲ್ಲಿ ಈ ಮುಂಗಾರು ಹಂಗಾಮಿನಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಬೆಳೆ ಹಾನಿ ಆಗಿರುವುದನ್ನ ನಾವು ಗಮನಿಸಿದ್ದೇವೆ. ಸುಮಾರು ಹದಿನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ ಅನ್ನೋದನ್ನ ನಾವು ಅಂದಾಜು ಮಾಡಿದ್ದೇವೆ. ಇದರಲ್ಲಿ ಸುಮಾರು ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ರೈತರು ಇದರಿಂದ ಬಾಧಿತರಾಗಿದ್ದಾರೆ. ಸರ್ಕಾರ ಇವರಿಗೆ ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿ ಈಗಾಗಲೇ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಆರಂಭವೂ ಕೂಡ ಮಾಡಿದ್ದೇವೆ. ಒಟ್ಟು ಎರಡ್ ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿ ಪರಿಹಾರವನ್ನ ರಾಜ್ಯ ಸರ್ಕಾರ ರೈತರ ಅಕೌಂಟಿಗೆ ನೇರವಾಗಿ ಹಾಕುವಂತಹ ಪ್ರಕ್ರಿಯೆ ಈಗಾಗಲೇ ರಾಜ್ಯದಲ್ಲಿ ಚಾಲನೆ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಮುಗಿದಿದೆ. ಬಾಕಿ ಇರುವಂತಹ ಜಿಲ್ಲೆಗಳಲ್ಲಿ ಇನ್ನೊಂದು ಹತ್ತು ದಿನದಲ್ಲಿ ಎಲ್ಲ ರೈತರ ಅಕೌಂಟಿಗೆ ಪರಿಹಾರವನ್ನ ಪಾವತಿ ಮಾಡುವಂತಹ ಕೆಲಸ ಪೂರ್ಣ ಮಾಡ್ತೇವೆ. ಸೊ ಇನ್ನೊಮ್ಮೆ ಹೇಳೋದಾದ್ರೆ ಸುಮಾರು ಹದಿನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶ, ಸುಮಾರು ಹದಿನಾಲ್ಕೂವರೆ ಲಕ್ಷ ರೈತರು, ಅವರಿಗೆ ನೇರವಾಗಿ ಎರಡ್ ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಅವರ ಅಕೌಂಟಿಗೆ ಹಾಕುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗೇನೆ ಇದೇ ಸಂದರ್ಭದಲ್ಲಿ ಸುಮಾರು ನಮ್ಮ ರಸ್ತೆಗಳು, ಸೇತುವೆಗಳು, ಶಾಲೆ, ಅಂಗನವಾಡಿ ಕಟ್ಟಡಗಳು ಹೀಗೆ ಮಳೆಯಿಂದ ಹಾನಿಗೆ ಒಳಗಾಗಿದ್ದಾವೆ. ಅವುಗಳನ್ನ ಮರುನಿರ್ಮಾಣ ಮಾಡುವಂತ ಅವಶ್ಯಕತೆ ಇದೆ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಇವುಗಳನ್ನ ಮರುನಿರ್ಮಾಣ ಮಾಡಲಿಕ್ಕೆ ಹಣ ಅನುದಾನವನ್ನ ಒದಗಿಸಬೇಕಾಗಿರೋದು ಕಾನೂನಿನ ಪ್ರಕಾರ ಕೇಂದ್ರ ಸರ್ಕಾರದ ಮೇಲಿರ್ತಕ್ಕಂತಹ ಜವಾಬ್ದಾರಿ. So N D R F ಅಲ್ಲಿ ಈ ಮರು ನಿರ್ಮಾಣಕ್ಕೆ ಅನುದಾನವನ್ನ ಕೊಡಬೇಕು ಅಂತ ಹೇಳಿ ಸುಮಾರು ಸಾವಿರದ ಐನೂರ ನಲವತ್ತೈದು ಕೋಟಿಗೆ ಒಂದು ಮನವಿಯನ್ನ, ಮೆಮೊರಾಂಡಮ್ ಅನ್ನ ನಾವು ತಯಾರು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕೇಂದ್ರ ಗೃಹ ಸಚಿವರಿಗೆ ಸಲ್ಲಿಸಬೇಕು ಅಂತ ಹೇಳಿ ಅವರ ಸಮಯವನ್ನು ನಾವು ಕೇಳಿದ್ದೇವೆ. ಅವರು ಸಮಯ ಕೊಟ್ಟ ಕೂಡಲೇ ರಾಜ್ಯ ಸರ್ಕಾರದ ಪರವಾಗಿ ಕೇಂದ್ರಕ್ಕೆ ಮನವಿಯನ್ನ ಸಲ್ಲಿಸುವುದಕ್ಕೆ ಮನವಿಯೂ ತಯಾರಾಗಿದೆ, ಮೆಮೊರಾಂಡಮ್ ತಯಾರಾಗಿದೆ ಹಾಗೂ ಸಂಪುಟವೂ ಸಹ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದೆ. ಸೊ ಸಾವಿರದ ಐನೂರ ನಲವತ್ತೈದು ಕೋಟಿಯಷ್ಟು ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಮನವಿ ಮತ್ತು ಆಗ್ರಹ ಆಗಿದೆ. ಆಸ್ತಿ ಪಾಸ್ತಿಗಳು ನಷ್ಟ ಆಗಿರೋದು ಮೂರ್ ಸಾವಿರದ ನಾನ್ನೂರ ನಲವತ್ತೇಳು ಕೋಟಿ. ಆಸ್ತಿ ಪಾಸ್ತಿ ಹಾನಿ ಆಗಿರುವಂತಹದ್ದು ಮೂರ್ ಸಾವಿರದ ನಾನ್ನೂರ ನಲವತ್ತೇಳು ಕೋಟಿ. ಆದ್ರೆ ಮಾನದಂಡಗಳಲ್ಲಿ ಅವಕಾಶ ಇರುವಂತೆ ಸಾವಿರದ ಐನೂರ ನಲವತ್ತೈದು ಕೋಟಿಯ ಪರಿಹಾರವನ್ನ ನಾವು ರಾಜ್ಯಕ್ಕೆ ಕೇಳ್ತಾ ಇದ್ದೇವೆ. ಇದನ್ನ ಕೇಂದ್ರ ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸಿ ಆದಷ್ಟು ಶೀಘ್ರವಾಗಿ ಪರಿಹಾರವನ್ನು ಕೊಡ್ತಾರೆ ಅಂತ ನಾವು ಭರವಸೆಯನ್ನ ಇಟ್ಕೊಂಡಿದ್ದೇವೆ. ಹಿಂದೆ ಬರಗಾಲ ಬಂದಂತ ಸಂದರ್ಭದಲ್ಲಿ ಮನವಿಯನ್ನ ಕೊಟ್ಟು ನಾಲ್ಕಾರು ಬಾರಿ ಅವರನ್ನ ಭೇಟಿ ಮಾಡಿ ಒತ್ತಾಯ ಮಾಡಿದ್ರು ಕೂಡ ರೈತರಿಗೆ ಪರಿಹಾರ ಕೊಡಲಿಲ್ಲ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಯಾವುದೇ ರಾಜ್ಯ ಸರ್ಕಾರ ಆಗಲಿ ಸುಪ್ರೀಂ ಕೋರ್ಟ್ ನ ಮೆಟ್ಟಿಲನ್ನ ಹತ್ತಿ ಕೇಂದ್ರ ಸರ್ಕಾರವನ್ನ ಕೋರ್ಟಿಗೆ ಎಳೆದು ಕಾನೂನು ಹೋರಾಟ ಮಾಡಿ ನಾವು ಪರಿಹಾರವನ್ನ ಪಡ್ಕೊಂಡು ರೈತರಿಗೆ ಪರಿಹಾರವನ್ನ ಕೊಡುವಂತ ಸಾಧನೆಯನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಸರ್ಕಾರ ಮಾಡಿದೆ. ಈ ಬಾರಿ ಮತ್ತೆ ಆ ರೀತಿ ಪುನರಾವರ್ತನೆ ಆಗೋದಿಲ್ಲ. ಕಾನೂನುಬದ್ಧವಾಗಿ ನಮ್ಮ ರಾಜ್ಯಕ್ಕೆ ಏನು ಪರಿಹಾರ ಬರಬೇಕು ಅದನ್ನ ಕೇಂದ್ರ ಸರ್ಕಾರ ವಿಳಂಬ ಮಾಡದೆ ಒದಗಿಸ್ತಾರೆ ಅಂತ ಭಾವಿಸಿದ್ದೇನೆ, ಒದಗಿಸಬೇಕು ಅಂತ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ದೇಶದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕಟ್ಟುವಂತಹ ರಾಜ್ಯ ಕರ್ನಾಟಕ, ಕನ್ನಡಿಗರು. ನಮಗೆ ಬರಬೇಕಾದಂತಹ ಪಾಲು ಕೊಡಬೇಕಾಗಿರುವಂತಹ ಅವ್ರ ಕರ್ತವ್ಯ, ಅದನ್ನ ಪೂರೈಸ್ತಾರೆ ಅಂತ ನಾನು ಭರವಸೆಯನ್ನ ಇಟ್ಕೊಂಡಿದ್ದೇನೆ. ಇನ್ನು ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳಿಗೆ ಬಂದ್ರೆ ಜನ ನಮ್ಮ ಕಚೇರಿಗಳಿಗೆ ಬಹಳ ಅಲಿಯುವಂತಹದ್ದು ಎರಡು ಮೂರು ವಿಷಯಕ್ಕೆ ಬರ್ತಾರೆ. ಒಂದು, ತಹಶೀಲ್ದಾರ್ ಕೋರ್ಟ್, ಎ ಸಿ ಕೋರ್ಟ್ಗಳಲ್ಲಿ ಇರ್ತಕ್ಕಂತಹ ಕೇಸುಗಳು ವಿಲೆ ಆಗಲಿಕ್ಕೆ ಬಹಳ ಒದ್ದಾಡ್ತಾರೆ. ಎರಡನೇದು, ದಾಖಲೆಗಳನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕಚೇರಿಗೆ ಜನ ಅಲ್ಲಿದ್ದಾರೆ. ಮೂರನೇದು, ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳು ಪೋಡಿ ದುರಸ್ತು ಆಗದೆ ಅದು ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಅನ್ನುವಂತೆ ಪರಿತಪಿಸುವಂತಹದ್ದನ್ನು ಕೂಡ ನಾವು ನೋಡಿದ್ದೇವೆ.
ಹಾಗೂ ಎಷ್ಟೋ ಜನ ಪಾವತಿ ಖಾತೆ ಆಗದೆ ನಮ್ಮ ಕಚೇರಿಗಳಿಗೆ ಅಲೆಯುವಂತಹದ್ದು ಕೂಡ ನಾವು ನೋಡಿದ್ದೇವೆ. ಇವುಗಳಿಗೆಲ್ಲ ಪರಿಹಾರವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮಾಡ್ತಾ ಇದ್ದೇವೆ. ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಬಾಕಿ ಇರುವಂತಹ ಕೇಸುಗಳನ್ನೇ ನಾವು ತಗೊಂಡ್ರೆ, ನಮ್ಮ ಸರ್ಕಾರ ಬಂದಾಗ ಅವಧಿಗಿಂತ ಮೀರಿ, ಅಂದ್ರೆ ತಹಶೀಲ್ದಾರ್ ಕೋರ್ಟ್ಗೆ ಇಷ್ಟು ದಿನದಲ್ಲಿ ಪ್ರಕರಣ ವಿಲೆ ಆಗ್ಬೇಕು ಅಂತಿದೆ, ಆ ಅವಧಿಗೂ ಕೂಡ ಮೀರಿದಂತಹ ಬಾಕಿ ಪ್ರಕರಣಗಳು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಬಾಕಿ ಇತ್ತು ತಹಶೀಲ್ದಾರ್ ಕೋರ್ಟ್ನಲ್ಲಿ. ಇವು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಈ ರೀತಿ ಎಲ್ಲ ಬಾಕಿ ಇತ್ತು.
ಅಲ್ಲ, ಇದು ಮೈಸೂರದಲ್ವ ಸರ್?
ಇಲ್ಲ, ರಾಜ್ಯದ ಹೇಳ್ತಾರೆ, ಮೈಸೂರು ಹೇಳ್ತಾರೆ. ರಾಜ್ಯದಲ್ಲಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ತಹಶೀಲ್ದಾರ್ ಕೋರ್ಟ್ನಲ್ಲಿ ಅವಧಿ ಮೀರಿ ಬಾಕಿ ಇದ್ದಂತಹ ಪ್ರಕರಣಗಳು, ಇವುಗಳನ್ನ ವಿಲೆ ಮಾಡುವಂತಹದನ್ನ ಒಂದು ಸವಾಲಾಗಿ ತಗೊಂಡು ಕಳೆದ ಎರಡು ವರ್ಷದಲ್ಲಿ ಇವುಗಳನ್ನ ವಿಲೆ ಮಾಡಿ ಇವತ್ತು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರ ಪೈಕಿ ಇವತ್ತಿನ ದಿನ ಬಾಕಿ ಇರೋದು ಆರ್ನೂರ ಇಪ್ಪತ್ತು ಕೇಸ್. ಆರ್ನೂರ ಇಪ್ಪತ್ತು ಕೇಸ್. ಅಲ್ಲಿಗೆ ಸರಾಸರಿ ಒಂದು ನೈಂಟಿ ನೈನ್ ಪರ್ಸೆಂಟ್ ಕೇಸಸ್ ವಿಲೆ ಮಾಡುವಂತಹ ಕೆಲಸವನ್ನ ಮಾಡಿದ್ದೇವೆ. ಇವರು ಎಲ್ಲ ಹಿಂದಿನವರು ಬಾಕಿ ಇದ್ದರು, ಹಿಂದಿನವರು ಜವಾಬ್ದಾರಿ ಸ್ಥಾನದಲ್ಲಿರೋರು, ಹೇಳೋರು ಕೇಳುವಂತವರ ಸ್ಥಾನದಲ್ಲಿದ್ದವರು ಹೇಳಿಲ್ಲ, ಕೇಳಲಿಲ್ಲ. ಹಾಗಾಗಿ ಇವೆಲ್ಲ ಕೇಸುಗಳು ಬಾಕಿ ಉಳ್ಕೊಂಡು ಬಂದಿದ್ರು. ಅವರು ಬಾಕಿ ಬಿಟ್ಟು ಬಾಕಿಯನ್ನ ನಾವು ವಿಲೇವಾರಿ ಮಾಡಿ ಇದಕ್ಕೆ ಜನ ಬಂದು ನಮ್ಗೆ ಕಾಯೋದಕ್ಕೆ ಮೊದಲೇ ಇಷ್ಟು ಕೇಸುಗಳನ್ನ ನಾವು ವಿಲೆ ಮಾಡಿದ್ದೇವೆ. ನಮ್ಮ ಸರ್ಕಾರ ಬಂದ ಪೂರ್ವದಲ್ಲಿ, ಬರುವ ಪೂರ್ವದಲ್ಲಿ ಒಂದು ತಹಶೀಲ್ದಾರ್ ಕೋರ್ಟಲ್ಲಿ ಕೇಸ್ ವಿಲೆ ಆಗ್ಬೇಕಾದ್ರೆ ಇನ್ನೂರ ಹನ್ನೆರಡು ದಿನ ತಗೊಳ್ತಾ ಇತ್ತು ಒಂದು ಕೇಸಿಗೆ. ಕಾನೂನಲ್ಲಿ ಸಮಯ ಕೊಟ್ಟಿರೋದು ತೊಂಬತ್ತು ದಿನ, ವಾಸ್ತವದಲ್ಲಿ ಇನ್ನೂರ ಹನ್ನೆರಡು ದಿನ ತಗೊಳ್ತಾ ಇತ್ತು. ಈಗ ಅದನ್ನ ನಾವು ಸರಾಸರಿ ಎಂಬತ್ತೇಳು ದಿನದಲ್ಲಿ ವಿಲೆ ಮಾಡ್ತಾ ಇದ್ದೇವೆ ಒಂದು ಕೇಸ. ಕಾನೂನಲ್ಲಿ ಏನು ಸಮಯ ಇದೆ ಅದಕ್ಕಿಂತ ಕಡಿಮೆ ಸಮಯದಲ್ಲಿ ವಿಲೆ ಮಾಡ್ತಾ ಇದ್ದೇವೆ. ಹಾಗೆ ಎ ಸಿ ಕೋರ್ಟ್ಗೆ ಬಂದ್ರೆ ಅಲ್ಲಿ ಪರಿಸ್ಥಿತಿ ಇನ್ನೂ ಸ್ವಲ್ಪ ಗಂಭೀರವಾಗಿದೆ. ನಮ್ಮ ಸರ್ಕಾರ ಬಂದಾಗ ಎ ಸಿ ಕೋರ್ಟ್ ಅಲ್ಲಿ ಆರು ತಿಂಗಳಿಗಿಂತ ಹೆಚ್ಚು ಕಾಲಕ್ಕೆ ಬಾಕಿ ಇದ್ದಂತಹ ಕೇಸುಗಳು, ಪ್ರಕರಣಗಳು ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ಬಾಕಿ ಇತ್ತು. ಆ ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇರುವ ಕೇಸುಗಳು ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಅದರಲ್ಲಿ ಐದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದವು ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಕೇಸ್. ಇನ್ನೊಂದು ಬಾರಿ ಹೇಳ್ತೇನೆ, ಎ ಸಿ ಕೋರ್ಟ್ಗೆ ಟೈಮ್ ಕೊಟ್ಟಿರೋದು ಕಾನೂನಲ್ಲಿ ಆರು ತಿಂಗಳು. ಐದು ವರ್ಷಕ್ಕಿಂತ ಮೀರಿದಂತ ಪ್ರಕರಣ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು. ಅವಧಿ ಮೀರಿದಂತ ಒಟ್ಟು ಪ್ರಕರಣ ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ಬಾಕಿ ನಮ್ಮ ಸರ್ಕಾರ ಬಂದಾಗ. ಇವುಗಳನ್ನು ಕೂಡ ವಿಲೆ ಮಾಡುವಂತಹದ್ದು ಒಂದು ಸವಾಲಾಗಿ ನಾವು ನಮ್ಮ ಸರ್ಕಾರ ಸ್ವೀಕಾರ ಮಾಡಿ ಇವತ್ತು ವಿಲೆ ಕಾರ್ಯಕ್ರಮವನ್ನ ಆಂದೋಲನ ಮಾದರಿಯಲ್ಲಿ ಮಾಡಿ ಒಂದು ವರ್ಷಕ್ಕಿಂತ ಹೆಚ್ಚು ಮೀರಿದಂತ ಪ್ರಕರಣ ಏನು ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತಿತ್ತು, ಅದನ್ನ ಇವತ್ತು ಹನ್ನೆರಡು ಸಾವಿರದ ಆರುನೂರ ಮೂವತ್ಮೂರು ಇಳಿಸಿದೆ. ನಾವು ಬಂದಾಗ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತಿತ್ತು, ಇವತ್ತು ಬಾಕಿ ಇರೋದು ಹನ್ನೆರಡು ಸಾವಿರದ ಆರುನೂರ ಮೂವತ್ಮೂರು. ಅದರಲ್ಲಿ ಐದು ವರ್ಷಕ್ಕಿಂತ ಮೀರಿದಂತಹದ್ದು ನಾವು ಬಂದಾಗ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಬಾಕಿ ಇತ್ತು, ಇವತ್ತು ನಾಲ್ಕು ಸಾವಿರದ ಮೂವತ್ತೊಂದು ಬಾಕಿ ಇದೆ. ಇದು ಉದಾಹರಣೆ, ನಾವು ಯಾವ ರೀತಿ ಆಂದೋಲನ ಮಾದರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ಪೋಡಿ ದುರಸ್ತು ತಗೊಂಡ್ರೆ, ಅಂದ್ರೆ ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಅವ್ರಿಗೆ ದುರಸ್ತು ಮಾಡಿಕೊಡ್ತಕ್ಕಂಥ ತಗೊಂಡ್ರೆ ಹೋದ ಇಡೀ ಐದು ವರ್ಷದಲ್ಲಿ ಎಂಟು ಸಾವಿರ ಪ್ರಕರಣ ಪೋಡಿ ದುರಸ್ತಾಗಿದೆ ಮಂಜೂರಾಗಿದ್ದಂತಹ ಜಮೀನು. ಈಗ ನಾವು ಜನವರಿಯಿಂದ ಆಂದೋಲನ ಮಾದರಿಯಲ್ಲಿ ಪೋಡಿ ದುರಸ್ತನ್ನ ಮಾಡ್ತಾ ಇದ್ದೇವೆ. ಜನವರಿಯಿಂದ ಇಲ್ಲಿವರೆಗೆ ಅಕ್ಟೋಬರ್ ತಿಂಗಳವರೆಗೆ ಒಂದು ಲಕ್ಷ ನಲವತ್ತು ಸಾವಿರ ಜಮೀನು ಬಡವರಿಗೆ ಮಂಜೂರಾಗಿದ್ದಂತಹ ಸರ್ಕಾರಿ ಜಮೀನನ್ನ ಪೋಡಿ ದುರಸ್ತು ಮಾಡಿಕೊಡ್ತಕ್ಕಂತ ಅಳತೆಗೆ ನಾವು ತಗೊಂಡಿದ್ದೇವೆ. ಐದು ವರ್ಷದಲ್ಲಿ ಹಿಂದೆ ಎಂಟು ಸಾವಿರ ಆಗಿದೆ. ನಾವು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಈಚೆಗೆ ಭೌತಿಕರು ಅಷ್ಟೇ, ಸುಮಾರು ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ಜಮೀನುಗಳು ತೀರೋಗಿರುವ ಹೆಸರಿನಲ್ಲಿ ಇದ್ದಾವೆ ಇದಾವೆ. ಅವುಗಳನ್ನೆಲ್ಲ ಗುರುತಿಸಿ ಇವತ್ತು ನಮ್ಮ ಅಧಿಕಾರಿಗಳು ಹಳ್ಳಿ ಹಳ್ಳಿಗೆ ಹೋಗಿ ಆ ಜಮೀನುಗಳನ್ನ ವಾರಸುದಾರರ ಹೆಸರಿಗೆ ಖಾತೆ ಬದಲಾವಣೆ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೇವೆ. ಹಾಗೆಯೇ ಹಳೆಯ ದಾಖಲೆಗಳು ಶಿಥಿಲ ಆಗ್ತಾ ಇರುವಂತಹದ್ದು, ಕಳೆದು ಹೋಗುವಂತಹದ್ದು, ನಾಶ ಆಗುವಂತಹದ್ದು, ಇದನ್ನೆಲ್ಲ ಈ ಹಳೆಯ ದಾಖಲೆಗಳು ಕಳೆದೋದ್ರೆ ಜಮೀನಿನ ಮಾಲೀಕತ್ವಕ್ಕೆ ಒಂಥರ ಕುತ್ತು ಬರ್ತದೆ.
ಜಮೀನು ಇದ್ದೂ ಕೂಡ ಇದ್ದಂಗೆ ಆಗ್ಬಿಡುತ್ತೆ, ಹಳೆ ದಾಖಲೆಗಳು ಕಳೆದು ಹೋದ್ರೆ ಅಥವಾ ಸಿಗದೆ ಹೋದ್ರೆ. ಇದಕ್ಕೆ ಶಾಶ್ವತ ಪರಿಹಾರ ಕೊಡ್ಬೇಕು. ಮತ್ತೆ ಈ ದಾಖಲೆಗಳು ಐವತ್ತು ವರ್ಷ ನೂರು ವರ್ಷ ಹಳೆಯದಿದ್ರೆ ಇವಾಗೆಲ್ಲ ಪುಡಿ ಪುಡಿ ಆಗುವಂತ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವುಗಳನ್ನ ಶಾಶ್ವತವಾಗಿ ಉಳಿಸ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲಾ ಮೂಲ ದಾಖಲೆಗಳನ್ನ ಗಣಕೀಕರಣ ಮಾಡ್ತಾ ಇದ್ದೇವೆ, ಸ್ಕ್ಯಾನಿಂಗ್ ಮಾಡಿ ಇಂಡೆಕ್ಸಿಂಗ್ ಮಾಡ್ತಾ ಇದ್ದೇವೆ. ಈ ಕೆಲಸವನ್ನು ಕೂಡ ಈ ವರ್ಷ ಜನವರಿಯಿಂದ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೆ ಸುಮಾರು ನಲವತ್ತೊಂಬತ್ತು ಕೋಟಿ ಅರವತ್ತೆಂಟು ಪುಟಗಳನ್ನ ಸ್ಕ್ಯಾನಿಂಗ್ ಮಾಡಿದ್ದೇವೆ ಜನವರಿಯಿಂದ ಈಚೆ. ಒಟ್ಟು ನಲವತ್ತೊಂಬತ್ತು ಕೋಟಿ ಅರವತ್ತೆಂಟು ಲಕ್ಷ ಪುಟಗಳನ್ನ ಸ್ಕ್ಯಾನಿಂಗ್ ಮಾಡಿದ್ದೇವೆ. ಇನ್ನೂ ಒಂದು ಐವತ್ತು ಕೋಟಿ ಪುಟ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಅಂದಾಜು ಇದೆ. ಆ ಕೆಲಸವನ್ನ ಆದಷ್ಟು ನಾವು ಫೆಬ್ರವರಿ ಒಳಗಡೆ ಮುಗಿಸ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಸೊ ಇವ್ರನ್ನ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಬಿಟ್ರೆ ಶಾಶ್ವತವಾಗಿ ಉಳಿತವೆ, ನಾಳೆ ಕಳೆದೋಗೋಕ್ಕಾಗೋದಿಲ್ಲ. ಅಥವಾ ಬೆಂಕಿ ಬಿತ್ತು, ನೀರು ಬಂತು, ಮಳೆ ಬಂತು, ಮತ್ತೊಂದು ಏನಾದ್ರೂ ಕೂಡ ನಾಶ ಆಗ್ಲಿಕ್ಕೆ ಆಗೋದಿಲ್ಲ, ಶಾಶ್ವತವಾಗಿ ಉಳಿತವೆ. ಇದನ್ನ ಸ್ಕ್ಯಾನಿಂಗ್ ಮಾಡೋದು ಅಷ್ಟೇ ಅಲ್ಲ, ಇವತ್ತು ಇಷ್ಟು ದಾಖಲೆಗಳು, ಇಷ್ಟು ದಿನ ಏನಿತ್ತು, ಒಂದು ದಾಖಲೆ ಪಡ್ಕೋಬೇಕಾದ್ರೆ ಜನರು ನಮ್ಮ ತಾಲೂಕು ಆಫೀಸ್ಗೆ ಬಂದು ಅರ್ಜಿ ಕೊಟ್ಟು ಅಲ್ಲಿ ಯಾರೋ ಏಜೆಂಟ್ ನ ಇಟ್ಕೊಂಡು ಅವ್ರನ್ನ ನೋಡ್ಕೊಂಡು ದಾಖಲೆ ಪಡ್ಕೋಬೇಕಾಗಿತ್ತು. ಈಗ ಈ ಎಲ್ಲಾ ದಾಖಲೆಗಳನ್ನ ಆನ್ಲೈನ್ ಅಲ್ಲಿ ಜನಗಳಿಗೆ ನೇರವಾಗಿ ಕೊಡ್ತಾ ಇದ್ದಾರೆ. ಅವ್ರು ಯಾವ ಕಚೇರಿಗೂ ಬರೋದು ಬೇಕಾಗಿಲ್ಲ. ನಮ್ಮ ವೆಬ್ಸೈಟ್ ಹೋಗಿ ಅಲ್ಲೇ ಅವ್ರ ಮನೆಯಲ್ಲೇ ಕೂತ್ಕೊಂಡು ಅಪ್ಲೈ ಮಾಡಿ ಸರ್ಟಿಫೈಡ್ ಕಾಪಿಯನ್ನ ಅವ್ರ ಮನೆಯಲ್ಲೇ ಪಡ್ಕೋಬಹುದು, ಯಾವ ಕಚೇರಿಗೂ ಬರೋದು ಬೇಕಾಗಿಲ್ಲ. ಆ ರೀತಿಯಾಗಿ ಬರೀ ಸ್ಕ್ಯಾನಿಂಗ್ ಮಾಡೋದು ಅಷ್ಟೇ ಅಲ್ಲ, ಎಲ್ಲಾ ಮೂಲ ದಾಖಲೆಗಳನ್ನ ಜನರ ಬೆರಳ ತುದಿಯಲ್ಲಿ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸೊ ಏನು ದಾಖಲೆ ಪಡ್ಕೊಳ್ಳೋದಕ್ಕೆ ಪರಿತಪಿಸಬೇಕಾಗಿತ್ತು, ಅದಕ್ಕೂ ಕೂಡ ಪರಿಹಾರವನ್ನ ಕೊಡ್ತಾ ಇದ್ದೇವೆ. ಹೀಗೆ ಸುಮ್ಮನೆ ಒಂದು ಎರಡು ಮೂರು ಕಾರ್ಯಕ್ರಮಗಳು ತಮ್ಮ ಜೊತೆಗೆ ಹಂಚಿಕೊಂಡು ಈ ರೀತಿಯಾಗಿ ಜನಗಳು ಎಲ್ಲೆಲ್ಲಿ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಗುರುತಿಸಿ ಎಲ್ಲಾ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಕ್ ಆಗೋದಿಲ್ಲ, ಆದ್ರೆ ಯಾವ್ಯಾವುದನ್ನ ಪರಿಹಾರ ಮಾಡಬಹುದು ಅಂತ ಗುರುತಿಸಿ ಆಂದೋಲನ ಮಾದರಿಯಲ್ಲಿ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮತ್ತು ನಮ್ಮ ಇಲಾಖೆ ಮಾಡ್ತಾ ಇದೆ. ನಾನು ಹೇಳಿದ್ದೇನೆ, ಕೆಲವು ಇವತ್ತು ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳಿಗೆ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇರುವಂತಹ ಕೆಲಸಗಳನ್ನ ಶೀಘ್ರವಾಗಿ ಮುಗಿಸಬೇಕು. ಅದು ಕೆಲವರಿಗೆ ಕಂದಾಯ ಗ್ರಾಮ ರಚನೆ ಮಾಡಿ ಅಲ್ಲಿ ಬಡವರಿಗೆ ಹಕ್ಕುಪತ್ರ ಕೊಡೋದಾಗ್ಲಿ, ಗೋಡಿ ದುರಸ್ತಾಗ್ಲಿ, ಸ್ಕ್ಯಾನಿಂಗ್ ಆಗಲಿ, ಇವೆಲ್ಲನೂ ಕೂಡ ಇನ್ನಷ್ಟು ವೇಗವಾಗಿ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳು ಅವರ ತಂಡದ ಪರವಾಗಿ ಜವಾಬ್ದಾರಿಯನ್ನು ತಗೊಂಡು ಬಾಕಿ ಇರ್ತಕ್ಕಂಥದನ್ನ ಆದಷ್ಟು ಶೀಘ್ರವಾಗಿ ಮುಗಿಸುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಜನರ ಕಲ್ಯಾಣಕ್ಕಾಗಿ ನಾವಂತೂ ಬಹಳ ಪ್ರಯತ್ನ ಮಾಡಿ ನಮ್ಮ ಇಲಾಖೆ ಅವರ ಜೀವನವನ್ನ ಸುಗಮ ಮಾಡಲಿಕ್ಕೆ, ಅವರ ಬದುಕಿಗೆ ಪೂರಕವಾಗಿ ಕೆಲಸ ಮಾಡಲಿಕ್ಕೆ, ಅವರ ಬದುಕಿನ ಮೇಲೆ ಹೊರೆ ಆಗೋದನ್ನ ತಪ್ಪಿಸಿ ಸಹಾಯ ಆಗುವಂತೆ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದೇವೆ. ಇಷ್ಟು ವಿಷಯಗಳು.
ಸರ್, ಇದು ಪರಿಹಾರ ಕೊಟ್ಟಿರೋದು ರಾಜ್ಯದ ಅನುದಾನದಿಂದ ಅಥವಾ ಕೇಂದ್ರದಿಂದ ಬಂದಿದೆಯಾ ಅಂತ? ಈಗ ಆಲ್ರೆಡಿ ಎರಡು ಸಾವಿರ ಚಿಲ್ಲರೆ.
ಕೇಂದ್ರದಿಂದ ಯಾವ ಅನುದಾನ ಬಂದಿಲ್ಲ. ನಮ್ಮ ಹತ್ರ ಎಸ್ ಡಿ ಆರ್ ಅಂತ ಅದು ಫೈನಾನ್ಸ್ ಕಮಿಷನ್ ಗ್ರಾಂಟ್ ಬರ್ತದೆ. ಅದರಲ್ಲಿ ರಾಜ್ಯ ಕೇಂದ್ರ ಎರಡು ಪಾಲಿರುತ್ತೆ. ಅದು ಪ್ರತಿ ವರ್ಷ ನಮಗೆ ಫಿಕ್ಸ್ಡ್ ಅಲೋಕೇಶನ್ ಇರುವಂತಹದ್ದು. ಅದರ ಜೊತೆಗೆ ರಾಜ್ಯ ಸರ್ಕಾರ ಅದರ ಮೇಲೆ ಹೆಚ್ಚುವರಿ ಹಣವನ್ನು ಹಾಕಿ ಒಟ್ಟು ಎರಡ್ ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಪಾವತಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಸದ್ಯ ಯಾವುದು ಹಣ ಬಂದಿಲ್ಲ.
ಯಾವ್ಯಾವ ಜಿಲ್ಲೆಗೆ ಬರ್ಬೇಕು ಸರ್ ಹೇಳಿದ್ರಲ್ಲಿ?
ಅದು ಜಿಲ್ಲಾವಾರು ಇದೆ. ಎಲ್ಲೆಲ್ಲಿ ಅತಿವೃಷ್ಟಿ ಆಗಿದೆ, ಎಲ್ಲೆಲ್ಲಿ ಬೆಳೆ ಹಾನಿ ಆಗಿದೆ, ಎಲ್ಲ ಕಡೆ ಕೊಡ್ತಾ ಇದೆ.
ಸರ್ ಈಗ ಚ ಸರ್ ಸರ್
ಸರ್, ಈಗ ಪ್ರತಿಯೊಂದು ಅಭಿವೃದ್ಧಿ ಕೆಲಸ ಮಾಡಿದೆ. ದಲಿತರಿಗೆ ಸಾಗುವಳಿ ಚೀಟಿ ಕೊಟ್ಟು ಅವ್ರಿಗೆ ಹೆಸರಿಗೆ ಖಾತೆ, ಆಮೇಲೆ ಪಾಣಿ ತುಂಬಿಸೋದಕ್ಕೆ ಮೀನಾಂಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದೇ ಆಮೇಲೆ ನಿಮ್ಮ ಹದಿನಾರನೇ ಸೆಷನ್ ಆದೇಶನೂ ಇದೆ ಸರ್. ಅದರಿಂದ ಇಲ್ಲ ಸರ್, ಈಗ A C A C A C ಅವರಿಗೆ ಮನವಿ ಮಾಡಿ, ಡಿ ಸಿ ಅವರಿಗೆ ಮನವಿ ಮಾಡಿದ್ದಾರೆ ಸರ್.
ಮಾಡ್ತಾ ಇದ್ದಾರೆ. ಈಗ ಯಾವ್ದಾವ್ದು ಯಾವ್ದಾವ್ದು legally
ಅದನ್ನ ಫೈಲೇ ಮುಟ್ಟಿಲ್ಲ ಸರ್.
ಗೊತ್ತಿಲ್ಲ, ಕೊಡಿ ಕೊಡಿ
ಕೊಟ್ಟಿದೆ ಸರ್, ಕೊಟ್ಟಿದೆ. ಎರಡು ಭೂಮಿ ಏನಾಗುತ್ತೆ ಕೊಟ್ಟಿದೆ.
ಕೇಸ್ ಗೊತ್ತಿಲ್ಲ,
ಅದು ಕೊಟ್ಟು ಮೂರು ತಿಂಗಳಾದ್ರೂ ಅದ್ರ ಬಗ್ಗೆ ಏನು ಕ್ರಮನೇ ತಗೊಂಡಿಲ್ಲ ಸರ್. ಈ ಈ ಆದೇಶಗಳು, ಈ ಸಣ್ಣ ಪುಟ್ಟ ಆದೇಶಗಳಿಗೆ ಕಾನೂನು ರೀತಿಯಲ್ಲಿ ಈ ತರ ಕ್ರಮ ತಗೊಳ್ಳಲಾಗಿದೆ ಅಂತ ತಕ್ಷಣ ಬರ್ತಾರೆ.
ಕೊಡಿ, ನಾನು
ದಲಿತರಿಗೆ ಈ ಕ್ರಮ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹೈಕೋರ್ಟ್ ಆದೇಶ ಇದೆ, ಆಮೇಲೆ ನಿಮ್ಮ ಹದಿನಾರನೇ ಸೆಷನ್ ಆದೇಶ ಇದೆ, ಮೀನಾಮೇಷ ಹೇಳ್ತಾರೆ ಆದೇಶ ಮಾಡೋದಕ್ಕೆ.
ಹೌದು ಸರ್, ತಂದೆ ಹೆಸರು ಬದಲಿಗೆ ತಾತನ ಹೆಸರು ಇಟ್ಬಿಟ್ಟಿರುತ್ತೆ ಆಸ್ತಿನಲ್ಲಿ. ಆ ಪರಿಹಾರ ಮಾಡಿದ್ರೆ ವರ್ಷ ಆದ್ರೂ ಅದು ಬಗೆಹರಿಯೋದಿಲ್ಲ ಹೆಸರು.
ನೋಡಿ, ಕುಟುಂಬದವರೆಲ್ಲ ಬಂದು ಖಾತೆ ಬದಲಾವಣೆ ಮಾಡೋದಕ್ಕೆ ಅವು ಸಹಮತ ಇದ್ದು ಅರ್ಜಿ ಕೊಟ್ರೆ ಇಮಿಡಿಯೇಟ್ ಆಗಿ ಮಾಡಿಕೊಡ್ತಾ ಇದ್ದಾರೆ. ಕುಟುಂಬದಲ್ಲಿ ಸಹಮತ ಇದ್ರೆ ನಾವು ಮಾಡಕ್ ಬರೋದಿಲ್ಲ, ಮಾಡಿದ್ರೆ ನಾವು ಜೈಲಿಗೆ ಹೋಗ್ತೀವಿ.
ಅಲ್ಲ, ಎಲ್ಲ ಕರೆಕ್ಟ್ ಆಗಿದ್ದು ಕೂಡ
ಕರೆಕ್ಟ್ ಆಗಿದ್ದು ಕೊಟ್ಟರೆ ಕೊಡಿ, ಮಾಡ್ಕೊಡ್ತೀವಿ, ಇಮಿಡಿಯೇಟ್ ಆಗಿ ಮಾಡ್ಕೊಡ್ತೀವಿ.
ಅದೇ ಆಗ್ತಾ ಇಲ್ಲ ಸರ್.
ಅವ್ರ ಕುಟುಂಬದಲ್ಲಿ ಸಹಮತ ಬೇಕು.
ಸರಿ, ಅಧಿಕಾರಿಗಳು ನೀವು
ಯಾರ್ದೋ ಹೆಣ್ಮಕ್ಳದ್ದು ಬಿಟ್ಟು ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಕ್ಕಾಗಲ್ಲ, ನಾವು ಜೈಲಿಗೆ ಹೋಗ್ತೀವಿ ಅಷ್ಟೇ. ಹಂಗ್ ಮಾಡಿ
ಸರ್, ಈ ವೈದ್ಯಕೀಯದಲ್ಲಿ.
ಸರ್ ಈಗ ಚಾಮ್ ಚಾಮರಾಜನಗರದಲ್ಲಿ ಪೈಲಟ್ ಪ್ರಾಜೆಕ್ಟ್ ಇದೆ ಸರ್.
ಹೌದು,
ಯಾವುದು ಇದು ಗ್ರಾಮಾಧಿಕಾರಿಗಳಿಗೆಲ್ಲ ಇ ಆಫೀಸು, ಅದ್ರ ಇನ್ಪುಟ್ ಯಾವ ರೀತಿ ಬಂದಿದೆ ಸರ್?
ಹೌದು. ಇಲ್ಲ, ಈಗ ನಾನು ಹೇಳಿದ್ದೇನೆ, ಇನ್ಮೇಲೆ ಈಗ ತಹಶೀಲ್ದಾರ್ ಲೆವೆಲ್ ಇಂದ ಫಸ್ಟ್ ನಾವು ಕಂಪಲ್ಸರಿ ಆಗಿ ಆಫೀಸ್ ಮಾಡಿದ್ವಿ. ಅದಾದ್ಮೇಲೆ ಈಗ ನಾಡ್ ಕಚೇರಿವರೆಗೂ ಕಂಪಲ್ಸರಿ ಇ ಆಫೀಸ್ ಮಾಡಿದ್ದೇವೆ. ನಾನು ಇವತ್ತು ಹೇಳಿದ್ದೇನೆ, ಇನ್ಮೇಲೆ ವಿಲೇಜ್ ಅಕೌಂಟೆಂಟ್ ಇಂದಾನೆ ಮೇಲಕ್ಕೆ ಕೆಲವರು ಸ್ವಲ್ಪ ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ಹೇಳಿದ್ದಾರೆ, ಅವೆಲ್ಲ ಬಹುಶಃ ಇನ್ನೊಂದು ತಿಂಗಳಲ್ಲಿ ಸಾಲ್ವ್ ಆಗುತ್ತೆ. ಇನ್ನೊಂದು ತಿಂಗಳಾದ್ಮೇಲೆ ನಾನು ಅವ್ರಿಗೆ ಇಮಿಡಿಯೇಟ್ ಅಂತ ಹೇಳಿದ್ದೇನೆ, ಬಟ್ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ನಾನು ಅವ್ರಿಗೆ ಸಮಯ ಕೊಡ್ಬೇಕಾಗುತ್ತೆ. ಇನ್ನೊಂದು ತಿಂಗಳಾದ್ಮೇಲೆ ವಿಲೇಜ್ ಅಕೌಂಟೆಂಟ್ ಅಂಡ್ ಎಬೋ ಎಲ್ಲಾ ನಮ್ಮ ಕಚೇರಿಯ ಆಡಳಿತ ಈ ಆಫೀಸಲ್ಲಿ ಕಂಪಲ್ಸರಿ ಆಗುತ್ತೆ. ಆಲ್ರೆಡಿ ನೀವು ಹೇಳೋದಕ್ಕೆ ಚಾಮರಾಜನಗರದಲ್ಲಿ ನಾವು ಒಂದೂವರೆ ವರ್ಷ, ಎರಡು ವರ್ಷ ಹಿಂದೆ ಆರಂಭ ಮಾಡಿ ತಹಶೀಲ್ದಾರು ಹಂಡ್ರೆಡ್ ಪರ್ಸೆಂಟ್ ಈ ಆಫೀಸಲ್ಲಿ ಇದೆ. ನಾಡ ಕಚೇರಿನೂ ಕೂಡ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಈಗ ಈ ಆಫೀಸ್ಗೆ ಬಂದಿದ್ದಾರೆ. ನೆಕ್ಸ್ಟ್ ಕೊನೆಯ ಅಂತ ನಮ್ದು ಅಂದ್ರೆ ಅಥವಾ ಫಸ್ಟ್ ಅಂತ ಅಂದ್ರೆ ನಮ್ದು village account. So village accountant ಇಂದ ಮಿನಿಸ್ಟರ್ ಈ ಮಧ್ಯ ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಈ ಆಫೀಸಲ್ಲಿ ಆಗ್ಬೇಕು ಅನ್ನೋದು ನಮ್ಮ ಸಂಕಲ್ಪ. ಈಗ ನಾಡ ಕಚೇರಿ ಮಿನಿಸ್ಟರ್ ಮಾಡಿದ್ದೇವೆ, ನಾವು ಜವಾಬ್ದಾರಿ ತಗೊಂಡ್ಮೇಲೆ ಇಲ್ಲ. ಈಗ ನಾವು ನಾಡ ಕಚೇರಿಯಿಂದ ಮಿನಿಸ್ಟರ್ ವರೆಗೆ ಹಂಡ್ರೆಡ್ ಪರ್ಸೆಂಟ್ ಈ ಆಫೀಸಲ್ಲಿ ನಡೀತಾ ಇದೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ವಿಲೇಜ್ ಅಕೌಂಟೆಂಟ್ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಈ ಆಫೀಸ್ ಒಳಗಡೆ ತಗೊಂಡು ಬಂದು, ಇದರಿಂದ ಏನಾಗುತ್ತೆ, ಕಡತ ಕಳೆದು ಹೋಗೋದು ತಪ್ಪುತ್ತೆ. ವಿಲೇವಾರಿ ಮಾಡೋದ್ರಲ್ಲಿ ವಿಳಂಬ ಮಾಡೋದು ನಮಗೆ ಕಾಣುತ್ತೆ. ಮೇಲೆ ಇರೋರಿಗೆ ಯಾರ ಹತ್ರ ಎಷ್ಟು ದಿನ ಫೈಲ್ ಇಟ್ಕೊಂಡಿದ್ದಾರೆ ಗೊತ್ತಾಗುತ್ತೆ. ಆಮೇಲೆ ಬಚ್ಚಿಡಕ್ಕಾಗಲ್ಲ, ಕಳ್ದಾಕಕ್ಕಾಗಲ್ಲ. ಪ್ಲಸ್ ಟಪಾಲು ಅಂತ ಹೇಳಿ ತಿಂಗಳ ಗಟ್ಟಲೆ ವ್ಯಯ ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ಒಂದ್ ಟೇಬಲ್ ಇಂದ ಇನ್ನೊಂದು ಟೇಬಲ್ ಬರ್ಬೇಕಂದ್ರೆ ಟಪಾಲ್ ಸಿಸ್ಟಮ್ ಅಲ್ಲಿ ಈ ಟೇಬಲ್ ಇಂದ ಆ ಟೇಬಲ್, ಈ ಆಫೀಸ್ ಇಂದ ಆಫೀಸ್ಗೆ ಅಂತ ತಿಂಗಳು ಹೋಗ್ತದೆ. ಇದರಲ್ಲಿ ಈ ಆಫೀಸಲ್ಲಿ ಆಗಲ್ಲ, ಅರ್ಧ ಸೆಕೆಂಡ್ ಅಲ್ಲಿ ಹೊರಟೋಗುತ್ತೆ.
ಸರ್, ಜನರಿಗೆ
ಸೊ ಆ ಒಂದು ವ್ಯವಸ್ಥೆಯನ್ನ ತಗೊಳ್ತಾ ಇದ್ದೇವೆ. ಸ್ಟೆಪ್ ಬೈ ಸ್ಟೆಪ್ ಸುಧಾರಣೆ ಮಾಡ್ತೀವಿ.
ಸರ್ ಜನರಿಗೆ ಬೆರಳುತುದಿನಲ್ಲಿ ಈ ಸರ್ವೆ ಸೇವೆ ಸೇವೆಗಳು ಸಿಗಬೇಕು ಅನ್ನೋ ಕಾರಣಕ್ಕೆ ಡಿಜಿಟಲೈಸೇಷನ್ ಅನ್ನೋ ಕೆಲವೊಂದು ಆ್ಯಪ್ಗಳ ಮುಖಾಂತರ ಕಂದಾಯ ಇಲಾಖೆ ಜನರಿಗೆ ಹತ್ರ ಹತ್ರ ಆಗ್ಬೇಕು ಅಂತ ಬಯಸ್ತಾ ಇದೆ.
ರೆಕಾರ್ಡ್ಸ್
ಆ ನಿಟ್ಟಿನಲ್ಲಿ ಕೂಡ ಆಗ್ತಾ ಇದೆ. ಆದ್ರೆ ಜನರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸುವಂತದ್ದು ಅಭಿಯಾನದ ಅಭಿಯಾನದ ನಿಟ್ಟಿನಲ್ಲಿ ಅಭಿಯಾನ ತರ ಆಗ್ಬೇಕು. ಈಗ ಹೆಂಗೆ ನಾವು ದೂರುಗಳನ್ನ ಹೆಂಗೆ ಅಭಿಯಾನ ತರ ನಾವು ಈಡೇರಿಸ್ತಾ ಇದ್ವೋ, ಅದೇ ರೀತಿಯಲ್ಲಿ ಅದ್ರ ಬಗ್ಗೆ ಜಾಗೃತಿನೂ ಕೂಡ ಒಂದು ದೊಡ್ಡ ಮಟ್ಟದ ಅಭಿಯಾನದ ಮೂಲಕ ಆಗಷ್ಟೇ ಅದ್ರದ್ದು ಉಪಯೋಗ ಆಗುತ್ತೆ.
ನಿಜ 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 ಮಾಡಬೇಕು, ಅವಶ್ಯಕತೆ ಇದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳೋದು ಸರಿ ಇದೆ. ನಾವು ಕೆಲವರಿಗೆ ಒಂದು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಅವೇರ್ನೆಸ್ ಇರುತ್ತೆ, ಉಳಿದವರಿಗೆ ಅವೇರ್ನೆಸ್ ಇರೋದಿಲ್ಲ.
ಹೌದು.
ಅವ್ರಿಗೆ ಮಾಹಿತಿ ಕೊಟ್ರೆ ನಾಳೆ ಅವರು ಕೂಡ ಯೂಸ್ ಮಾಡ್ಕೊಂಡ್ರೆ ನಾವು ಮಾಡಿದ ಕೆಲಸ ಉದ್ದೇಶ ಈಡೇರುತ್ತೆ. ಸಜೆಷನ್ ಅಕ್ಸೆಪ್ಟೆಡ್. ಅವೇರ್ನೆಸ್ ಮಾಡ್ಬೇಕು ಅಂತ ನಾನು ಡಿ ಸಿ ಅವ್ರಿಗೂ ಹೇಳಿದ್ರೆ ನಾವು ಮಾಡ್ತೇವೆ. ಯಾವ ಅವೇರ್ನೆಸ್ ಹೇಳ್ತಾರೆ ನಾವು ಕೂಡ ಮಾಡ್ತೇವೆ. ಅವೇರ್ನೆಸ್ ಬೇಕು, ಆವಾಗ ಮಾಡಿದ್ದು ಹೆಚ್ಚು ಜನ ಉಪಯೋಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ನಾಲ್ಕು ಗೋಡೆ ಮಧ್ಯೆ ಉಳಿದೋಗುತ್ತೆ.
ಸರ್, ಈಗ ಇದು ಇದೆಲ್ಲ ಮಾಡ್ಬೇಕಾದ್ರೆ ಸರ್ವರಿನ ಅಪ್ಗ್ರೇಡ್ ಮಾಡೋದು ಆ ರೀತಿ ಏನಿದೆ?
ಸದ್ಯಕ್ಕೆ ಏನಿಲ್ಲ. ನಮ್ಗೆ ಯಾವುದೋ ಕಾವೇರಿಯಲ್ಲಿ ಒಂದೊಂದು ಬಾರಿ ಸಮಸ್ಯೆ ಬರುತ್ತೆ, ಇಲ್ಲ ಅಂತ ನಾನು ಅಲ್ಲೇ ಹೇಳ್ತಾ ಇಲ್ಲ. ಮತ್ತೆ ಇನ್ಯಾವಕ್ಕೂ ಯಾವ ಸಮಸ್ಯೆ ಕಾವೇರಿ ಬಗ್ಗೆ ಹೇಳ್ತಾರೆ, ನಮ್ಗೆ ಬರುತ್ತೆ.
ಅಲ್ಲಲ್ಲ, ಅದೇ ಇಂಥ ಇಂಥದ್ದೆಲ್ಲ ಮಾಡ್ಬೇಕಾದ್ರೆ. Sir sir.
ಆದ್ರೆ ಏನಾಗುತ್ತೆ, ಎರಡು ತಿಂಗಳು ಒಂದೊಂದು ಬಾರಿ ಏನೇನೋ ಪ್ರಾಬ್ಲಮ್ ಬರ್ತಾ ಇದೆ, ಅದಕ್ಕೂ ಕೂಡ ಲಾಂಗ್ ಟರ್ಮ್ ಸೊಲ್ಯೂಷನ್ ಮಾಡ್ತಾ ಇದ್ದೀವಿ.